ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ಕಾರ.
ಹಾಂ ನಮಸ್ತೆ.
ನಮಗೊಂದು ಟಾಟಾ ನ್ಯಾನೋ ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು.
ಏನೈತೆ ರೀ ಸರ್ ಮಾಡಲು?
ಹನ್ನೆರಡು.
ಎರಡು ಸಾವಿರದ ಹನ್ನೆರಡು ಮಾಡಲು?
ಹೌದು.
ಓಕೆ, ಓನರ್ ಎಷ್ಟು ಇದ್ದಾರೆ ತಾವು ಗಾಡಿಗೆ?
ನಾಲ್ಕು.
ಓಕೆ, ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರ್?
ಎಂಬತ್ತೈದು ಸಾವಿರ.
ಸರ್, ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಜೆನ್ಯೂನ್ ರನ್ನಿಂಗ್ ಇದು, ಶೋರೂಮ್ ರೆಕಾರ್ಡೆಡ್ ಅಲ್ಲ, ಹೊರಗೆ ಮಾಡಿಸಿದ್ದಲ್ಲ ಸರ್ವಿಸ್ ಎಲ್ಲ.
ಹೌದಾ, ಅಂದರೆ ಓಡಿರೋದು Genuine running?
ಹಾಂ. Genuine genuine full genuine.
Okay sir, tyre conditions ಎಲ್ಲ ಯಾವ ಥರ ಐತ್ರಿ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರು?
ಟೈರ್ ಕಂಡೀಷನ್ ಎಲ್ಲ ಭಾಳ ಚೆನ್ನಾಗಿದೆ, ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇರ್ಬೋದು.
ಓಕೆ, ಐದು ಟೈರ್ ಬೆಸ್ಟ್ ಸ್ಟೆಪ್ನಿ ಇಟ್ಕೊಂಡು.
ಹ್ಞೂ ಹೌದು.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಗಾಡಿಗೆ?
ಸೂಪರ್.
ಚೆನ್ನಾಗಿದೆಯಾ?
ಓ.
ಓಕೆ, ಇಂಜನ್ ಬಂದುಬಿಟ್ಟು ಶಿವಲ್ಡ್ ಇಂಜನಾ, ಏನು ಕೆಲಸ ಆಗಿದೆ ಇಂಜನ್ದು?
ಸೀಲ್ಡ್ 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 ಸೀಲ್ಡ್.
ಹೌದಾ?
ಹಾಂ.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಎಫ್ ಸಿ ಇನ್ಸೂರೆನ್ಸು?
ಹೌದು.
ಎಲ್ಲಿ ತನಕ ಐತ್ರಿ ಸರ್?
ಇಪ್ಪತ್ತೇಳರವರೆಗೆ ಇಪ್ಪತ್ತೇಳರವರೆಗೆ ಎಫ್ ಸಿ ಇದೆ.
ಹಾಂ.
ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, ಇನ್ನೊಂದು ಆರು ಏಳು ತಿಂಗಳು ಇರಬೇಕು.
ಹೌದಾ?
ಹಾಂ.
ಓಕೆ ಸರ್, ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಇದು ಟ್ವೆಂಟಿ ಪ್ಲಸ್, ಟ್ವೆಂಟಿ ಟೂ ಹೀಗೆಲ್ಲ ಇರ್ತದೆ.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಸರ್ ಫೀಚರ್ಸು? ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿರ್ಬೋದು ಮತ್ತು ಕಂಪ್ನಿ ಪಿಟೆಡ್ ಬಂದಿರೋದು?
ಇದು ಹೇಳಿ. ಕಂಪನಿ ಫಿಟೆಡ್ ಮಾತ್ರ, ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. A C ಎ ಸಿ ಮತ್ತು ಪವರ್ ವಿಂಡೋ ಅಷ್ಟೇ.
okay ಹಾಂ ಓಕೆ, ಅಂದರೆ front side power window, A C work ಈ ಥರ ಐತ್ರಿ.
ಹಾಂ.
ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆಯಾ ಗಾಡಿಗೆ?
ಹಾಂ ಹೌದು. ಹೌದೌದು, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್? ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತಲ್ಲ ರೀ?
ಇಲ್ಲ ಇಲ್ಲ, ಕ್ಲೀನ್ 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 ಇದೆ, ಏನಿಲ್ಲ.
ಹ್ಞೂ ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರಿ.
ಹಾಂ.
ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ರೇಟ್ ಇದಕ್ಕೊಂದು ಏಯ್ಟಿ ಹೇಳ್ತಾ ಇದ್ದೇನೆ ನಾನು.
ಎಂಬತ್ತು ಸಾವಿರ?
ಹಾಂ.
ಓಕೆ, ಹನ್ನೆರಡು ಮಾಡಲು, ತಾವು ಓನರು ನಾಲ್ಕಾ, ಐದು?
ನಾಲ್ಕು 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 ನಾಲ್ಕು.
ಓಕೆ ಸರ್, ಎಂಬತ್ತು ಸಾವಿರಲ್ಲಿ.
ಎಲ್ ಎಕ್ಸ್ ಗಾಡಿ, ಟಾಪ್ ಎಂಡ್ ಆಯಿತಾ, ಮ್ಯಾಗ್ ವೀಲ್ ಇದೆ.
ಎಲ್ ಎಕ್ಸಾ?
ಹಾಂ, ಎಲ್ ಎಕ್ಸ್ ಮ್ಯಾಗ್ ವೀಲ್ ಗಾಡಿ ಅದು. ಹ್ಞೂ.
ಓಕೆ, ಮ್ಯಾಗ್ ವೀಲ್ ಕೂಡ ಇದೆ ಗಾಡಿಗೆ?
ಹೌದು ಹೌದು ಹೌದು.
ಎಂಬತ್ತು ಸಾವಿರ ಹೇಳ್ತೀರಲ್ಲ ಸರ್, ಇದರಲ್ಲಿ ಏನು ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ?
ಎಂಬ ಒಂದು ಎಪ್ಪತ್ತಕ್ಕೆ ಮಾಡುವ ಲಾಸ್ಟ್.
ಹತ್ತು ಸಾವಿರ ರೂಪಾಯಿನಾಗ ಎಷ್ಟು ಮಾಡಿಬಿಟ್ಟು ಎಪ್ಪತ್ತು ಸಾವಿರ ಕೊಡ್ತೀರಾ ಗಾಡಿ?
ಹಾಂ, ಕೊಡ್ತೇನೆ ಕೊಡ್ತೇನೆ.
ಓಕೆ, ಗಾಡಿ ತೊಗೊಳೋರಿಗೆ ಏನು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲಲ್ಲ ಸರ್?
ಒಂದು ಇದು ಗೊತ್ತಿರುವಾಗ ಇದರಲ್ಲಿ ಏನಿಲ್ಲ ಖರ್ಚು, ಕ್ಲೀನ್ ಇದೆ, ಎಲ್ಲ ಕಂಡೀಷನ್ ಇದೆ, ಏನು ಮಾತಾಡಲಿಕ್ಕಿಲ್ಲ.
ಹಾಂ ಹಾಂ.
ಮತ್ತು ಅವರೊಮ್ಮೆ ತಗೊಂಡ ನಂತರ ಒಮ್ಮೆ ಸರ್ವಿಸ್ ಎಲ್ಲ ಮಾಡಿಕೊಳ್ಳಿ ಬೇಕಾದರೆ ತಗೊಂಡವರು.
ಹ್ಞೂ ಓಕೆ, ಇವಾಗ ಅಂದ್ರೆ ನಿಮ್ಮ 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 ಕೈಯಲ್ಲಿ ಇವಾಗ ಏನು ಪೂರ್ತಿ ಕ್ಲಿಯರ್ ಐತ್ರಿ ಏನು?
ಅಷ್ಟೇ. ಏನಿಲ್ಲ, ಅದು ಕ್ಲೀನ್ ಇದೆ, ಕ್ಲೀನ್ ಇದೆ. ಎಲ್ಲಿಂದ ಎಲ್ಲಿಗೆ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಹ್ಞೂ ಆರಾಮ್ ಕಂಡೀಷನ್ ಐತ್ರಿ ಗಾಡಿ ಮಾತ್ರ?
ಹಾಂ, ಹೌದು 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 ಹೌದು, ಕಂಡೀಷನ್ ಇದೆ.
ಓಕೆ, ಇವಾಗ ಎಪ್ಪತ್ತು ಸಾವಿರಕ್ಕೆ ಕೊಡ್ತೀರಾ?
ಎಪ್ಪತ್ತಕ್ಕೆ ಕೊಟ್ಬಿಡುವ, ಡೀಲ್ ಮಾಡುವ.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀರಾ ಇದರಲ್ಲಿ ಸೈಜ್ ಫೈನಲ್ಲಾ?
ಇದು ಫೈನಲ್. ಇದು ಫೈನಲ್ ಫೈನಲ್ಲೇ.
ಓಕೆ.
ಫೈನಲ್.
ಗಾಡಿ ಮತ್ತು ಲೊಕೇಶನ್ನು?
ಇದು ಪುತ್ತೂರಿಂದ ಒಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಹ್ಞೂ. Thank you sir.
ಆಯ್ತು ಆಯ್ತು.
Okay.